ಕಾರ್ಚಿಕಾಯಿ ಕಾರ್ಚಿಕಾಯಿ ಕಾರ್ಚಿ.
ಶ್ರೇ ಶ್ರೇ ಬಾಯ್ ಕರ್ they, ಬಾಯ್ ದೀದಿ ಬೋಲೋ, ಬಾಯ್ ದೀದಿ. ಏನು?
ನಮ್ಮ ಊರಾಗ ಹೆಂಗ ಆಡ್ತಾರಲ್ಲ.
ಹ್ಞೂ, ವೆರಿ ಗುಡ್.
ನೋಡ್ರಿ, ಎಲ್ಲರಿಗೆ ಟೀಕಾ ಹಚ್ಲತ್ತಾರ. ಹಾ, ಹತ್ತ ನೋಡ್ರಿ ಅವನಿಗೆ. ಹಾ, ನೋಡ್ರಿ, ನಾ ಸುಮಂದ್ರ.
ಎಲ್ರಿಗೂ ನಾಗ Panchami ಹಬ್ಬದ ಶುಭಾಶಯಗಳು. ಇದು ಶಿವಾನಿ ಮ್ಯಾಮ್ ಸಲುವಾಗಿ ಕಟ್ಟಿ ನೋಡ್ರಿ. ಇಲ್ಲಿ ಚೂಡ, ಹಪ್ಪಳ, ಚಕ್ಲಿ ಇವೆಲ್ಲ ಇದ್ರಾಗೆ ಕಟ್ಟಿ ನೋಡಿ, ಲಡ್ಡು ಅದು. ನಂಬಲ್ಲಿ ಒಂದು ಹಾಡ ಹಾಡ್ತದೆ, ಮಳಿಬಾರೋ ಮಲ್ಲಯ್ಯ ಗುಡಿ ಕಟ್ಟೋ ನಿಂಗಯ್ಯ ಅಂತ ಹಂಗೆ ಐತೆ ಬರ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs.
ಶುಭೋದಯ, good morning.
ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾತ ಏನು ಅನ್ಸುತ್ತೆ ನೋಡಮ್ಮಿ. ನಮ್ಮ ಊರಾಗೆಲ್ಲ ಹಬ್ಬ ಮಾಡತ್ತಾರೆ, ಇಲ್ಲಿ ಏನು ಹಬ್ಬ ಇಲ್ಲ, ಡಿಬ್ಬ ಇಲ್ಲ ನೋಡ್ರಿ. ಇಬ್ರು ಸಾಲಿಗೆ ಹೊಂಟ್ರ, ಇವ್ರು ಆಫೀಸ್ ಹೊಂಟಾರ ಇದೆ ಅದ ನೋಡ್ರಿ. ತೊ ಬರ್ರಿ, ಬ್ಲಾಗಿಗೆ ಈಗ ಸ್ಟಾರ್ಟ್ ಮಾಡಬತ್ತ.
ಚುಡುವ ಮತ್ತು ಚಕ್ಲಿ ಮತ್ತು ಪಾಪಡಿ ಮತ್ತು ಲಡ್ಡು ಎಲ್ಲ ಒಯ್ಲತ್ತೀನಿ ನೋಡ್ರಿ. ಲಂಚ್ ಭೀ ಒಯ್ಲತ್ತೀನಿ.
ಈಗ ಇವ್ರು ಸಾಲಿಗೆ ಅದು ಹೋಗೋ ಟೈಮ್ ಆಗ್ಯದ್ರಿ. ಇಲ್ಲಿ ನೋಡ್ರಿ, ಈಗ ಮಳಿ ಅಂದ್ರೆ ಮಳಿ ಹೊಂಟತ್ ನೋಡ್ರಿ. ಈಗ ವಾಪಸ್ಸೇ ಮಳಿ ಹೊಂಟತ್ ಈಗ. ಈಗ ನಾ ಗುಗ್ರಿ ಮಾಡ್ಬೇಕಂತ ಕೇಸಿಂದ ಎಷ್ಟಂದಿದ್ದು ನೆನೆ ಇಟ್ಟಿನ್ರಿ, ಕಡಲೆ ಬೇಳೆ ಅದು ಎಲ್ಲ. ಇವ್ರು ಅಂದ್ರೆ ಯಾರು ಸುಟ್ಟಿ ಹೊಡೆಯಲಾಗ್ಯಾರ, ಅವ್ರಿಗೆ ಅದೇ ಚಿತ್ರಾನ್ನ ಕಟ್ಟಂದ್ರೆ ಅದೇ ಗರೆ ಮಾಡಿ ಸಿಟ್ಟಿಗೆ ಬಂದು ಅದೇ ಕಟ್ಟೀನಿ ನೋಡ್ರಿ. ನಾ ನಂಗ್ರ ಇಟ್ಟು ತಲೆ ಔಟ್ ಆಗ್ಲಕತ್ತದ ನೋಡ್ರಿ ಈಗ. ಯಪ್ಪು, ಮಳಿ ಹೆಚ್ಚಿಗೈತಪ್ಪ. ಸುಟ್ಟಿ ಹೊಡೀರಿ ಎಲ್ಲರೂ, ಸುಟ್ಟಿ ಹೊಡೀರಿ, ಸುಟ್ಟಿ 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 ನನ್ನ ಹ್ಯಾ ಅಂತ ನೋಡ್ರಿ. ವಾ, ರಾತ್ರಿ ದಿನ ಇಸ್ ಭಾಂಡ್ಯಾವರಿಗೆ ತೊಳೆವು. ಇದು ನಮ್ಮ ಇಕ್ಕನ್ ಟಿಫಿನ್ ರೆಡಿ ಆಗ್ಯದ ನೋಡ್ರಿ. ಈಗ ಇವಿಷ್ಟು ಸರ ಸರ ಭಾಂಡೆ ತೊಳಿಬೇಕ್ರಿ. ಮತ್ತಂದ್ರೆ ಬಟ್ಟೆಗಳು ಹಿಂಡ್ಕೋಬೇಕು, ಮಷಿನಾಗ ಹಾಯ್ಕೋಬೇಕು. ಅಂದ್ರೆ ಮಷಿನಾಗ ಹಾಕಿ ಸ ಒಣಗಿಸ್ಬೇಕು. ವಾತಾವರಣ ರೀ ಚಂದ ಅನಿಸುತ್ತೆ. ಮತ್ತು ಮಳೆ ಬರಂಗದತ್ ನಂಗೆ ಟೆನ್ಷನ್ ಆಲತ್ತ, ಬಟ್ಟೆ ಹಾಕ್ಲಿ ಬೇಡ ಅಲ್ಲತ್ತೀನಿ. ಮತ್ತಂದ್ರೆ ನೋಡಿ, ಇಲ್ಲಿ ಕಡ್ಲಿನೂ ಇಲ್ರಿ ಕುದಿಸ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಇದ್ರಾಗ ರೈಸ್ ಇಟ್ಬಿಟ್ಟಿನಿ. ಈಗ ಬಡ ಬಡ ಬಿಸಿಗ ಭಾಂಡ ತೊಳ್ಕೊತೀನಿ ರೀ ಫ್ರೆಂಡ್ಸ್ ನಾ ಜಲ್ ಜಲ್ದಿ. ಈಗ ಸರ ಸರ ಬಿಸಿ ಭಾಂಡ ತೊಳಿಬೇಕ್ರಿ ಇವು. ನೋಡ್ರಿ, ಈಗ ಮಸ್ತ್ ಅನ್ನತ್ತ ನೋಡ್ರಿ. ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಫ್ರೈ ಮಾಡತ್ತೀನಿ. ಗುಗ್ರಿ ಮಾಡ್ಕೋ ಸಲುವಾಗಿ ನಿನ್ನೆನೆ ನೆನ್ನಿಟ್ಟಿದ್ದೆ, ಬಟ್ ಮಾಡೋದಾಗಿದ್ದಿಲ್ಲ. ಈಗ ಮಾಡ್ತೀನಿ. ಮತ್ತು ಸಂಜೆಗಿನ ಬೇರೆ ಏನ್ರೆ ಮಾಡಬೇಕು.
ನೋಡ್ರಿ ಈಗ ಮಸ್ತನತ ಟೇಸ್ಟಿಯಾಗಿ ಈಗ ಗುಗ್ರಿ ಮಾಡಿ ನೋಡ್ರಿ. ಆ್ಯಕ್ಚುಲಾಗಿ ನಿನ್ನ ಮಾಡಬೇಕಿತ್ತು, ನಿನ್ನ ಮಾಡೋದು ಆಗಲಿಲ್ಲ ನನಗೆ. ತೋ ಇವತ್ತು ಮಾಡ್ಕೊಂಡು ನೋಡ್ರಿ, ಎಕ್ದಮ್ ಚಂದನತ್ತ ಗುಗ್ರಿ ಮಾಡ್ಕೊಂಡಿನಿ. ಮತ್ತಂದ್ರೆ ರೈಸ್ ಗುಗ್ರಿ ಜೊತೆ ರೈಸ್ ಅಂದ್ರೆ ಇವ್ರಿಗೆ ಭಾಳ ಇಷ್ಟ ಆಯ್ತು, ಅದೇ ಮಾಡಿ ನೋಡ್ರಿ ನಾನೀಗ. ನೋಡ್ರಿ ಈಗ ಮೂರು ಜನಕ್ಕೀಗ ಊಟ ಹಾಕೊಂಡಿನಿ, ಬರ್ರಿ ಊಟ ಮಾಡಾಮಿ.
मनी है मनी, जहाँ भी देखो मनी मनी.
ಹ್ಞೂ ಹೆಂಗಾಗ್ಯದ?
ಮಸ್ತ್ ಆಗದ ಗುಗ್ರಿ
ಭಾಳ ಚಂದ ಆಗ್ಯಾವ.
ಹ್ಞೂ ಗುಗ್ರಿ.
ಗುಗ್ರಿ ಗುಗ್ರಿ ಗುಗ್ರಿ.
ಹ್ಞೂ ನಿಮ್ಮ ಪಪ್ಪ ಇದ್ದರೆ ಅವ್ರಿಗೆ ಭಾಳ ಇಷ್ಟ ಆಗ್ತದೆ, ಬಟ್ ಅವ ಹೋದನಲ್ಲ ಆಫೀಸ್.
ಅದ್ರಾಗ ಬ್ಯಾಳೆ ಹಾಕ್ತಾರಲ್ಲ, ಬ್ಯಾಳೆ ಹಾಕ್ತಾರಂತ ಹುಷಾರ್.
ಎದ್ರಾಗ ಬ್ಯಾಳಿ ಹಾಕ್ತಾರೆ ನಾ?
ಗುಗ್ರಿದಾಗ तो दाल दाल सा कुछ होता है ना, दाल का.
ಅದು ಬೇರೆ ಇದು ಬೇರೆ, ಎಲ್ಲ ಬೇರೆ ಬೇರೆ ಗುಗ್ರಿಗಳವ.
अच्छा.
ನಾಗರ ಪಂಚಮಿಗೆ ಇದೇ ಮಾಡ್ತಾರೆ.
ಹ್ಮ್
ಹ್ಞೂ
ಚಪಾತಿ ಮಾಡ್ಬೇಕಿತ್ತು ಅದು ಚಪಾತಿ ತಗೊಂಡ.
ನಾ ಕನ್ಫ್ಯೂಸ್ ಆಗಿದ್ರಿ ಇವತ್ತೇ ಗುಗ್ರಿ ಅಂತ ತಿಳ್ಕೊಂಬಿಟ್ಟಿದ್ದೆ ನಾನು. ಬಟ್ ಇಲ್ಲಿ ಇವತ್ತು ಹಬ್ಬ ಅದ ಅಂತ ಇಲ್ಲಿ ಏನೂ ಗೊತ್ತೇ ಆಗಲ್ರಿ ದಿಲ್ಲಿದಾಗ. ಖರೇನು ನನಗೆ ನೆನಪೇ ಹಾರ್ಬಿಟ್ಟಿದ್ರಿ ನಾ. ಯಾಕಂದ್ರೆ ಒಂದು ಎರಡು ಮೂರು ದಿನದ ಮನ್ಯಾಗೆಲ್ಲ ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ನಡೀತದ, ಅದ್ರದ್ದು ಇದ್ರದ್ದು ಹೊಲ ಮನೆ ಅದು ಇದು ಅನ್ಕೋತೀವ್ರಿ. ಏ ಹಾಗೆಲ್ಲ ಮಾಡಬಾರ್ದು. ನಾನು ನೆನಪೇ ಹಾರೀನಿ ರೀ ನಾನು ಲಿಟ್ರಲಿ ರೀ. ನಾನು ನಾನು ಇವತ್ತೇ ಗುಗ್ರಿ ಅಂತ ತಿಳ್ಕೊಂಡಿದ್ದೆ, ಬಟ್ ಅದು ನಿನ್ನೆನೇ ಇತ್ತಂತ ಪರವಾಗಿಲ್ಲ, ಹೌದೇನು?
ಏನ್ ಬರ್ಲಾಕ ಬಟ್ ತಿನ್ನೋದೇ ಅದಲ್ಲ.
ಹ್ಞೂ ಹ್ಞೂ
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಪೂಜೆ ಮಾಡ್ಲತ್ತಾಳ.
ನಾ ಈಗ ಸೀರೆ ಹಾಕೊಂಡೆ ನೋಡ್ರಿ ಫ್ರೆಂಡ್ಸ್, ಅಥವಾ ಹೆಂಗೆ ಕಾಣಿಸ್ಲತ್ತದ ಅಂತ ಕೇಸಿ ನನಗೆ ಹೇಳಿ. ಆ್ಯಕ್ಚುಲ್ದಾಗ ನನಗೆ ಪೂರಾ ಕೋಲ್ಡ್ ಕಫ್ ಆಗಿ ಎಲರ್ಜಿ ಆಗ್ಲತ್ತದ, ಅದಕ್ಕೋಸ್ಕರ ಬೆಳಗ್ಗೆ ನೋಡ್ರಿ ನಾ ಬರೀ ಹಾಗೆ ಸ್ನಾನ ಮಾಡಿದ. ಯಾಕಂದ್ರೆ ಹಬ್ಬ ಅದ ಅನ್ಕೇಸ ಇವ್ರಿಬ್ರು ಬಂದ್ಬೇಕು, ಇವ್ರಿಗೆ ಸ್ನಾನ ಮಾಡಿಸ್ಕೊಂಡು ಗುಡಿಗೆ ಹೋಗ್ಬೇಕಂದ್ರೆ ಲೇಟ್ ಐತಿ ಇವ್ರಿಬ್ರಿಗೆ ಬರ್ಲಕ್ಕ. ಸೊ ಈಗ ಎಲ್ಲರೂ ಮೂರು ಜನ ಮತ್ತೆ ವಾಪಸ್ ಇನ್ನೊಮ್ಮೆ ಸ್ನಾನ ಮಾಡಿ ತಲೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಎಲ್ಲ ಮಾಡ್ಕೇಸಿ ನೋಡ್ರಿ ಈಗ ನಾ ರೆಡಿಯಾಗಿನ ಗುಡಿಗೆ ಹೋಗ್ಲಕ್ಕ. ಅವ್ರ ಪಪ್ಪ ಹಾಫ್ ಡೇದಾಗ ಬರ್ತೀನಿ ಅಂದ್ರೆ ಬಟ್ ಬರ್ಲಿಲ್ಲ ಅವ್ರ ಪಪ್ಪ. ಈಗ ಇರ್ಲಾಕ ನಾನು ಚಿಕ್ಕ ಮಕ್ಳು ಹೋಲತ್ತೀವಿ. ನನ್ನ ಸೀರೆ ಹೆಂಗೆ ಕಾಣಿಸ್ಲತ್ತದ ಅನ್ಕೇಸಿ ನನಗೆ ಎಲ್ಲರೂ ಪಕ್ಕ ಹೇಳ್ಬೇಕು, ಓಕೆನಾ?
ನೋಡಿ ಫ್ರೆಂಡ್ಸ್, ಶಿವ ಮಂದಿರ ಹೋಗ್ತೀವಿ.
ಹ್ಮ್ ನಾಗಪ್ಪಗೆ ಹಾಲು ಹಾಕಕ್ ಹೊಲತ್ತೀವಿ ನಾವು.
ನಾಗ ನಾಗರಾಜ್,
ಓ ಮಮ್ಮಿ ಸ್ಕ್ಯಾಮ್
ಅಪ್ಪು ನಾಗರಾಜ್, ಮಮ್ಮಿ ನಾಗರಾಜಿಗೆ
ಇವ್ರ ಮುತ್ತನ ಹೆಸರು ನಾಗರಾಜ್ ಅದ ರೀ.
ಅವರಿಗೆಲ್ಲ ಟೌನ್ ಅವರಿಗೆಲ್ಲ ಮೊದಲು direct com full full to full cream ಅದ ಹಾಕವ.
ಕ್ರೀಮಿ.
ಮತ್ತೆ
ನೋಡ್ರಿ ನಮ್ಮ ಟೀಮ್ದಾಗ ಗೋಬಿ ಬಂದಾಳ.
ಹಾ, ಈಕಿನ ಹೆಸರು ಆರ್ತಿ ನಾಗ್ ಅದ. ಬೂಸ್ ಬೂಸ್ ಛೋಟಾ ಅಗರ್ವಾಲ್ ಬಂದಾನ.
ये मंदिर में जा रहे हैं नाग को, नाग बाबा को दूध पिलाने। मैं खुद नाग हूँ, मुझे दूध नहीं पिला रहे, आधा लीटर मुझे
नहीं नागप्ಪ
मेरे भैया ने पिला नहीं, मेरे भैया ने पिलाया है सुबह सुबह ढूस ढूस करके।
भी लाके दो। नहीं नहीं, आ, ए, आधा लीटर दूध मेरे पास भी आना चाहिए। मेरा नाम आरती नाग है।
भैया ने पिला दिया मतलब सबने पिला दिया। ಚಿಕ್ಕು ಈಗ ಚರ್ಗ್ಯಾಗ ಹಾಲು ಹಾಕ್ಲತ್ತ ನೋಡ್ರಿ. ಆರತಿ ಬಾಬಿ ಹೆಲ್ಪ್ ಮಾಡ್ಲತ್ತ ಅವನಿಗೆ.
ಉಸ್ಕೋ ಡಾಲ್ ಕೆ. ಈಗ ನೀರು ಹಾಕೊಲತ್ತಾರ ನಡ್ರಿ ಅಲ್ಲಿ ಒಳಗೆ. ಇಬ್ರು ಹಿಡೀರಿ ಮಾಮ, ಇಬ್ರು ಹಿಡೀರಿ. ಇವ ಇವ ನೋಡ್ರಿ, ಇವ ಇವ ನೋಡ್ರಿ ಈಗ. ಹಾ, ಇಬ್ರು ಹಾಕ್ರಿ.
ನೋಡು.
ಹ್ಞೂ, ಇಬ್ರು ಹಾಕ್ರಿ, ಕೈ ಹಿಡೀರಿ. ಇಬ್ರು ಕೈ ಹಿಡೀರಿ ಹಾಕ್ರಿ.
ಅರೆ ಅವ್ರು ನೋಡ್ಲತ್ತಾರ ಅವ್ರು.
ಏನ್ ನೀ ಹಾಕು. ಶ್ರೇ ಶ್ರೇ.
ಫ್ರೆಂಡ್ಸ್, ಮಮ್ಮಿ ಹಾಲು ಹಾಕ್ಲತ್ತಾಳ.
ಹ್ಮ್, ನಮಸ್ತೆ ಮಾಡ್ರಿ ಮಮ್ಮ. ಯಾಕೋ?
कैमरे देखने में तो हम नंबर वन है।
ಅಂದ್ ಒಳಗಿನ ಕಂಪಾರ್ಟ್ಮೆಂಟ್ ತಗೊಂಡೀವಿ ಈ ಕಡೆ.
ಇಲ್ಲ ನೋಡ್ಬೇಕು. ನಾಚೋ, ಜಯ ಜಯ ಕರೋ, ಜಯ ಜಯ ಜಯ.
पूरा वो लग रहा है आज तो ऐसे ही से आ गया।
बैठो तुम. स्टैंड लगाता पीछे इसकी स्टैंड, स्टैंड लगा पीछे, स्टैंड स्टैंड लगा के बैठाते हैं।
दोस्त आ गया, दोस्त आ गया, उसका दोस्त गिर भी गया, गिर भी गया।
श्रेय
हंस हंस, दोस्तों में हंसते हैं।
से।
ಚಲೇ ಚಲೇ ಚಲೇ, इधर देख, इधर इधर इधर, कैमला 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 कैमला।
कहाँ?
ನಿಂದರ್, ನಿನಗೂ ಹಚ್ತಾರ ನಿಂದ್ರು. ये देख कैसे रहा है, कैसे देख रहे हैं आप, कैसे देख रहे हैं, किसको देख रहे हैं?
बाल की
हम प्रसाद लेंगे, हम प्रसाद लेंगे, हाँ, हम प्रसाद मांग के लेंगे, हम प्रसाद मांग के लेंगे, हम प्रसाद लाएंगे। छोटे इसको प्रसाद दो, इसको प्रसाद। आ दो लड्डू आ गए हाथ में।
अब अब चार आ गए।
ये गिर गया, कोई नहीं कोई नहीं, उठा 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 इसका प्रसाद ले लो, ले लो, ये लो।
उठा खा ले।
एक्सप्रेशन ನೋಡು ಅವ್ನು, ಅವನ ಎಕ್ಸ್ಪ್ರೆಷನ್ ನೋಡು.
कांटा खा रहा है क्या?
खा गया।
अबे गिरा मत, वहां से उठा ले, वहां से उठा ले।
ये ये चिक्की, ये देख, ये चिक्की, इसका देख, इसका मुंह देख, ये देखो
Mickey Mouse.
Teddy bear.
Mickey mouse हो गया।
हम्म वो उठा ले बुआ के पैर के पास।
नहीं नहीं, तोड़ तोड़ तोड़, तोड़ तोड़।
नहीं खाए तो ही तोड़ेगा।
हम्म हो जाएगा हो जाएगा जल्दी से बड़ा आपका बेटा हो जाएगा ना बड़ा तो जल्दी। ಹಂಗೆ ನೋಡ್ತಾನೆ ನೋಡ್ರಿ ಅವ.
ನೋಡಿ ಶನಿ ದೇವರ ಎಲ್ಲಿ ಶನಿ ದೇವರ.
ಇಲ್ಲಿ ನೋಡ್ರಿ, ನಾವೀಗ ಪಾರ್ಕಿಗೆ ಬಂದೀವಿ. ಇಲ್ಲಿ झूलाಗೋಳು ಇಲ್ಲೇ. इधर से ही चलो ना भाभी, इधर से ही चलते. चिक्को मिको इधर से ही आ जाओ. श्रेय ओए गुंडी, हाँ
के झूल ने मुझको झुलाया।
गुब्बी है गुब्बी. चिक्की आगे तक जाना बेटी, आगे तक ले जा. ओए गुंडी, ये चिक्कू और नहीं नहीं.
फ्लैश लाइट लाइट.
ಮಮ್ಮಿ ಪಾಳಿ ಅದ.
ಹಾ ತೋ ಬರ್ರೀಗ ಜೋಕಾಲಿ ಆಡಾಮಿ. ನಾಗ ಪಂಚಮಿ ಹಬ್ಬದ ಶುಭಾಶಯಗಳು ಹೇಳ್ಕೊತ ಬರ್ರಿ. ಅಲ್ಲಿ ನೋಡಲ್ಲಿ ಭಾಬಿ, ಈಗ ಆ ಕಡೆ ಭಾಬಿದ್ನ ತಗೊಂಡು ಹೋಗು.
ಈಗ ರೀ ನಮ್ಮ ಬುವ ಬಿ ಇಲ್ಲ.
ಹಾ
ಇಲ್ಲಿ ಶ್ರೇಯಾ ನಾಯಿ ಸಿಕ್ಕಿನ.
भाभी, हैप्पी नाग पंचमी बोल दो.
हैप्पी नाग पंचमी। हमको सब लोग नाग पंचमी की विश करो।
उधर हाँ, एक, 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 उसका सामने जाके वीडियो बना के लाओ.
I am Aarti Nag, you know. और सब लोग एक एक लीटर, सब एक एक लीटर दूध मेरे पास पहुंचाओ। अंबिका के पास फोन पे करो तो सबका पैसा मेरे पास पहुंचाएगी। मैं एक एक लीटर दूध सबका पीऊंगी और तुम लोग का सबका आशीर्वाद दूंगी। Happy Nag Panchami.
Happy Nag Panchami, happy Nag Panchami. ನೋಡ್ ನೋಡ್ ನೋಡ್, देखो कैसे कर रहे हैं, कैसे कर रहे हैं.
मेरा डर चला गया।
डर चला गया?
क्या गर्मी लग रही है।
ನೋಡ್ರಿ ಇವ್ರು ಯಾರಾರ, ये पता नहीं कौन है, वो तो पता है कौन है, चलो देखते हैं। ये श्रेय निकल गया,
श्रेय निकल गया. अरे बाबा,
क्या खाता रहता है ये?
खाना नहीं मिलता क्या? हैं, हम खाता है बस,
<laughs>
तू बना दे।
हमसे नहीं मिलता, ठीक है।
जा जा जा, बना दे बना. हाँ, इधर से ही चलेंगे, चलो. ಸೊ ಈಗ ಮಸ್ತ್ ಅನ್ನತ್ತ ಎಲ್ಲರೂ ಎಂಜಾಯ್ ಐತಿ ಎಲ್ಲ ಐತಿ. ಇಲ್ಲಿ ನೋಡ್ರಿ ಗರ್ಮಿ ನೋಡ್ರಿ ಎಷ್ಟು ಆಗ್ಲಕತ್ತದ. ಸೊ ಈಗ ಮನಿಗೆ ಹೋಲಕತ್ತೀವಿ ನೋಡ್ರಿ ಫ್ರೆಂಡ್ಸ್ ನಾವು. ತೊಬ್ಬರಿ ಮನಿಗೆ ಹೋಗಾಮ ಈಗ. ಇವಂದ್ರ ಏನಾನು ಮುಗಿಯಲಾಗ್ಯದ ಆಟ ಆಡೋದು ಈಗ ರೀ. ಹಾಯ್ ಕರು. I ಏ ಏ ಹಸ ಬಾಪ್ರಿ.
ओ, मम्मा कर रही है, तू कौन लगाएगा?
हाँ हाँ, डॉन बन गया तू. हाँ, छोटा अग्रवाल डॉन बन रहा है तू. हाँ, दीदी है वो, दीदी है भैया है?
भैया ये भैया है।
दीदी है. अरे हाँ. कौन आए देखो
नमस्ते फूफा जी,
इधर, देख चिकू,
ನಮಸ್ತೆ.
नमस्ते फूफा जी।
कौन आया देखो इधर. छोटे अग्रवाल पधार रहे, छोटे अग्रवाल.
पापा तो सोने से फुर्सत नहीं है पापा को, पूरे बाल है ना मिला के रखे हो।
हाँ?
बेटा भी पहला बाल पापा।
पूछो आपका लड़का कहाँ कहाँ घूम के आया, कितने लोगों को देख के आया.
मैं अभी कॉल करने वाला था, ये कहाँ पे हो तुम सब?
ये हे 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 कितना एंजॉय कर रहा था वो देखो आपका लड़का. हे देखो, नमस्ते नमस्ते, देखो उसका भैया नमस्ते, ऐसे नमस्ते.
ನೋಡ್ರಿ ಈಗ ನಾವು ಜೈಲಿಗೆ ಹೊರತೀವಿ ಎಲ್ಲರೂ.
ಏ ಈ ಕಡೆ ಬಾ, ಈ ಕಡೆ ಬಾ.
ಇಲ್ಲ ನೋಡ್ರಿ ಫ್ರೆಂಡ್ಸ್, ಈಗ ನಾವು ಹೊರತೀವಿ ಜೈಲಿಗೆ. ಇಲ್ಲಮ್ಮ
ಮಾಡ್ಸವ ಇದು ಮನೆಗೆ ಹೋಲತ್ತೀವಿ ನಾವೀಗ.
ಅದು ಜೈಲಿ ಅದ ನಮ್ಮ ಸಲುವಾಗಿ. ಮತ್ತೆ ಈಗ ನನಗೆ ಹೋಮ್ವರ್ಕ್ ಕಳಿಸ್ಯಾರ ನೋಡ್ರಿ ಸ್ಕೂಲ್ದವ್ರು, ಅದು ಮಾಡ್ಬೇಕು. ಎರಡೆರಡು ಪೇಜ್, ಮೂರು ಮೂರು ಪೇಜ್. ಮಮ್ಮಿ ಈಗ ಐಸ್ ಕ್ರೀಮ್ ತೊಗೊಳತ್ತಲ್ಲ, ಯಾವ್ದು ತಗೊಂಡು? ಏ ಅದು ಇಲ್ಲ. ಫ್ರೆಂಡ್ಸ್ ಚೊಕೊಬಾರ್ ತೊಗೊಂಡಿನಿ. ಪಪ್ಪ ಬರೋಣ ಫಿಶ್ ತಗೊಂಡ್.
ಮನುಷ್ಯ ನೋಡು, ಇದ್ದಿದ್ರದಾಗ ಮನುಷ್ಯ ಇದ್ದಿದ್ರದಾಗ ಅಡ್ಜಸ್ಟ್ ಮಾಡೋದ್ನು ಕಲಿಬೇಕು, ಓಕೆನಾ?
ಎಷ್ಟು ಸಣ್ಣದ ಇದು.
ಬರ್ರಿ ಬರ್ರಿ, ಹತ್ತು ರೂಪಾಯಿ ಅಷ್ಟೇ.
ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬರ್ ಈಗ ಮನಿಗೆ ಬಂದಾರ. ಐಸ್ ಕ್ರೀಮ್ ತಿಂದ್ರು, ಈಗ ಬಾಲುಷ ಹಾಕೊಂಡು ತಿಲ್ಲತ್ತಾರ ನೋಡ್ರಿ ಇಬ್ರು ಕಲ್ತು. ಚಿಕ್ಕು ಮಿಕ್ಕು, ಓಯ್ ಹೀರೋಗಳೇ, ಟೇಸ್ಟ್ ಹೆಂಗಾಗ್ಯದ ಮಮ್ಮ ಅದ್ರದ್ದು? ಹೆಂಗದ ಟೇಸ್ಟ್?
ಭಾಳ ಚಂದದ, ಭಾಳ ಚಂದದ.
ಹಾಂ, ಬರೇ ಇದೇ ತಿನ್ಲತ್ತಾರ ನೋಡ್ರಿ, ಏನು ತಿನ್ನಲ್ಲಾಗ್ಯಾರ, ಇದೇ ತಿನ್ಕೊಂತ ಕುಂತಾರ ನೋಡ್ರಿ ಇಬ್ರು.
ಅದಕ್ಕೆ
ಚಂದಾಗ್ಯದಮ್ಮ?
ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
ನಾಗರ ಪಂಚಮಿ ಹಬ್ಬದ
ಶುಭಾಶಯಗಳು. ತಿನ್ರಿ, ಸ್ನ್ಯಾಕ್ಸ್ ಹೆಂಗಾಗ್ಯದ ಅಂತ ಹೇಳ್ರಿ. ಹ್ಞೂ
ಭಾಳ ಇಷ್ಟ.
ಟೇಸ್ಟಿ ಸೂಪರಾ? ಓಕೆ. ನಮ್ಮ ಮಿಕ್ಕು ಚಿಕ್ಕೊಂದೀಗ ನಾಷ್ಟ ಐತಲ್ಲ, ಕಾರ್ಚಿಕ ಮಾಡ್ಬೇಕಲ್ಲತ್ತೀನಿ ರೀ, ವಲ್ಲ ಅನಿಸ್ಲತ್ತದ ಈಗ ನನಗೆ ಪೂರಾ ಹಿರಾಣ ಆದಂಗೆ ಅನಿಸ್ಲತ್ತದ.
ಕಾರ್ಚಿಕಾಯಿ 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 ಕಾರ್ಚಿಕಾಯಿ.
ನಾಳೆಗೆ ನಾಳೆಗೆ ನೀವು ನಂಗೆ ಹೆಲ್ಪ್ ಮಾಡ್ರಿ ಈಗ ಒಂದ್ಸರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಟಮಾಟೆ ಉಳ್ಳಾಗಡ್ಡಿ ಕಟ್ ಮಾಡತ್ತಾಳ.
ಯಾಕಂದ್ರೆ ಈಗ ಆಲೂ ಸೋಯಾಬೀನ್ ಪಲ್ಯ ಮಾಡ್ಲತ್ತೀನಿ, ಮತ್ತಂದ್ರೆ ಚಪಾತಿ ಮಾಡ್ಲತ್ತೀನಿ. ಮಧ್ಯಾಹ್ನ ದಿನ ಗುಗ್ರಿ ಮತ್ತಿನ ರೈಸಿನ ಉಳ್ಕೊಂಡು ಬಿಟ್ಟದ. ಒಂದು ಸ್ವಲ್ಪ ಈಗ ಏನು ಮಾಡ್ತೀನಿ, ಬಡ ಬಡ ಸೋಯಾಬೀನ್ ಪಲ್ಯ ಮಾಡ್ಕೋತೀನಿ. ಟೈಮ್ ಆಗ್ಲತ್ತದ್ರಿ, ಟೈಮ್ ಈಗ ಎಂಟೂವರೆ ಮ್ಯಾಗ ಆಗ್ಲತ್ತದ. ಯಾಕಂದ್ರೆ ಭಾಳ ಲೇಟ್ ಐತ್ರಿ ಇವತ್ತು. ಆ ಕಡೆ ಈ ಕಡೆ ಹೋದೆವು ಜರ. ನೋಡ್ರಿ, ಈಗ ನಾ ಈಗ ಜಲ್ದಿ ಜಲ್ದಿ ಏನು ಮಾಡತ್ತೀನಿ, ಆಲೂ ಸೋಯಾಬೀನ್ ಪಲ್ಯ ಮಾಡ್ಕೊಳಕತ್ತೀನಿ. ಎಲ್ಲ ಮಸಾಲೆಗಳು ಭೀ ಇಟ್ಕೊಂಡಿನಿ. ಪ್ಲಸ್ ಅಂದ್ರೆ ಇಲ್ಲಿ ನೋಡ್ರಿ, ಈಗ ಸೋಯಾಬೀನು ನೆನೆ ಇಟ್ಟಿನಿ, ಆಲೂನು ಕಟ್ ಮಾಡ್ಕೊಂಡಿನಿ, ಉಳ್ಳಾಗಡ್ಡಿ ಟಮಾಟ ಎಲ್ಲ ಕಟ್ ಮಾಡ್ಕೊಂಡಿನಿ. ಮಸಾಲೆ ಖಾರ, ಧನಿಯಾ ಪೌಡರ್, ಅರಿಶಿಣ, ಉಪ್ಪು, ಪುಡಿ ಖಾರನೂ ತೊಗೊಂಡಿನಿ. ಇದ್ರಾಗ ಈಗ ತೇಜ್ ಪತ್ತ ಹಾಕಿನಿ. ಈಗ ಸೊ ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ, ಇವೇನು ಉಳ್ಳಾಗಡ್ಡಿ ಅವಲ್ರಿ, ಇವಿಷ್ಟು ಇದ್ರಾಗ ಹಾಕಾಮ್ರಿ. ಈಗ ನೋಡಿ, ನಾ ಆಲೂ ಸೋಯಾಬೀನ್ ಪಲ್ಯಾಗ ಏನೇನು ಮಾಡಿನ, ತೇಜ್ ಪತ್ತ ಹಾಕೊಂಡಿನಿ ರೀ. ಮತ್ತು ಟಮಾಟೆ ಉಳ್ಳಾಗಡ್ಡಿ ಫ್ರೈ ಆಗೋಣ, ಅದ್ರಾಗ ಆಲೂಗಡ್ಡಿ ಮತ್ತಂದ್ರೆ ಏನು ಹಾಕಿನ ಅಂದ್ರೆ ನೋಡ್ರಿ, ಅಲ್ಲ ಬೆಳ್ಳುಳ್ಳಿದು ಕುಟ್ಕೊಂಡು ಜಜ್ಕೊಂಡು ಹಾಕೊಂಡಿನಿ. ಇದ್ರಾಗ ಈಗ ನಾನು ಏನು ಹಾಕ್ಲತ್ತೀನಿ ಅಂದ್ರೆ ನೋಡಿ, ಏನು ಮಸಾಲೆ ತೊಗೊಂಡಿನಲ್ರಿ, ಇವು ಮಸಾಲೆಗಳು ಭೀ ಹಾಕೊಲತ್ತೀನಿ ನಾನೀಗ. ಇದಕ್ಕೆ ಈಗ ಚಂದ ಮಿಕ್ಸ್ ಮಾಡೋದು ಜರ ಫ್ರೈ ಆಗ್ಬೇಕು. ಏನು ಮಾಡ್ತೀನಿ ಅಂದ್ರೆ ಸೋಯಾಬೀನ್ ಹಾಕೋತೀನಿ. ಈ ಕಡೆ ನೋಡ್ರಿ, ಇದು ಕಡ್ಲಿನೂ ಅದಲ್ರಿ, ಈ ಕಡೆ ಫ್ರೈ ಮಾಡ್ಕೊಲತ್ತೀನಿ. ಅವ್ರ ಪಪ್ಪಾಗೋಸ್ಕರ ಗರಂ ಮಾಡಿ ಇಡ್ಲತ್ತೀನಿ.
ನಮ್ಮ ಇದ್ರೊಳಗೆ ಮಮ್ಮಿಗೆ ಆಲೂ ಸೋಯಾಬೀನ್ ಪಲ್ಯ ಮಾಡ್ಲತ್ತಾಳ. ಈಗ ಇಲ್ಲಿ ನಮ್ಮ ಬಗರಿ
ಹ್ಞೂ ಇಲ್ಲಿ ನೋಡ್ರಿ, ಕಲರ್ ನೋಡಿ ಎಷ್ಟು ಚಂದ ಬಂದದಿರ್ತದ ಈಗ.
ಎಲ್ಲ ನಮ್ಮ ಮಮ್ಮಿಗೆ ಬಗರಿ ಫ್ರೈ ಮಾಡ್ಲತ್ತಾಳ.
ಗುಗ್ರಿ ಅಲ್ಲೇ ಗುಗ್ರಿ.
ಗುಗ್ರಿ ಫ್ರೈ ಗುಗ್ರಿ ಫ್ರೈ ಮಾಡ್ಲತ್ತಾಳ.
ಇದಕ್ಕೆ ಏನು ಮೇಡಮ್, ಈಗ ಒಂದ್ ಎರಡು ಸೀಟಿ ಮಾಡ್ಕೊಂಡು ಸ್ವಲ್ಪ ನೀರು ಹಾಕಿ ಸೊ ಮಸ್ತನತ್ತ ಪಲ್ಯ ರೆಡಿ ಆದದ. ಆಮ್ಯಾಗ ಬಿಸಿ ಬಿಸಿ ಚಪಾತಿ ಲಟ್ಟಾಸ್ಕೊಂಡ್ಬಿಡಮ್ರಿ. ಆಯ್ತು, ಪಪ್ಪ ಬರೋ ಟೈಮ್ ಆಗ್ಬಿಟ್ಟದ.
ಯೇ
ನಮ್ಮ ಸಾಬರ್ದು ಈಗ ತಿನ್ನೋದು ಉಣೋದು ಎಲ್ಲ ಐತಿ. ಈಗ ನಾಷ್ಟ ಪಾಣಿ ಎಲ್ಲ ಈಗ ಓದ್ಕೋತ ಕುಂತಾರ ನೋಡ್ರಿ. ನಾನೀಗ ಪಲ್ಯ ಮಾಡಕ್ಕೆ ಇಟ್ಟು ಬಂದೀನಿ. ಈಗ ಅವ್ರ ಪಪ್ಪನೂ ಬರೋ ಟೈಮ್ ಆಗ್ಯದ. ಈಗ ಏನಿಲ್ಲ ಬಡ ಬಡ ನಾನು ಚಪಾತಿದು ಲಟ್ಟಾಸ್ಕೋಬೇಕು. ಚಿಕ್ಕು ಮಿಕ್ಕು, ನಿಂಗೆ ಗೊತ್ತಲ್ಲ ಚಿಕ್ಕು, ನಾಲ್ಕು ತಾರೀಕು ನಿಂದು ಏನದ ಆತ, ನಿಂದು
ಓ ಎಸ್ ಮ್ಯಾಮ್.
ಹಾ, ಪಾರ್ಟಿ ಪಾರ್ಟಿ ಅದ.
ಡ್ಯೂಟಿ ಅದ. ಹೌದು, ಗುಮ್ತಿನಿ ಏನಿಲ್ಲ ಮಗನ, ಜಲ್ ಜಲ್ದಿ ಚಂದ ಕೆಲಸ ಮಾಡ್ರಿ.
ನಮ್ ನಿನಗೆ ಎಸ್ ಮ್ಯಾಮ್ ಮಾಡ್ಲತ್ತೀನಿ ನೋಡ್ರಿ.
ಹ್ಞೂ
ನೆನ್ದಿಲ್ಲ ಚಿಕನ್ ನೋಡಂತ ನಾ ಅಂತೇಳಿ ಎಸ್ ಮ್ಯಾಮ್.
<laughs> ನೀ ಏನು ಓದ್ಲತ್ತಿ ಮಿಕ್ಕು?
ಇಂಗ್ಲಿಷ್.
ಚಂದ ಓದ್ ನೋಡ ಅಮ್ಮಮ್ಮ, ಏನು ಹೇಳ್ತೀನಿ, ಚಂದ ಓದ್ ಬರ್ದ್ರೆ ಉದ್ಧಾರ ಆತೀರಿ ನೋಡಿ ಇಬ್ರು.
ಗೊತ್ತದ ಮಮ್ಮಿ, ನಾಲ್ಕು ಫುಲ್ ಟು ಫುಲ್ ಈಗ ಇದು ಒಂದು
ಹ್ಞೂ ಹ್ಞೂ
ಈಗ ಇಲ್ಲಿ ನಿಂತ ಇಲ್ಲಿ ನಿಂತ ಪೂರ ಡೀಪ್ ನಿಂತ ಇದು ಸ್ಟೇಟ್ ಸೌಂಡ್ ತಗ ನಾ ನಾ ಓದ್ಲತ್ತಿದ್ದ.
ಹ್ಞೂ ಹ್ಞೂ ಹ್ಞೂ
ನಾ ಇಲ್ಲಿ ತಗ ಬಂದೆ, ನಂದೆಲ್ಲ ದೋಸ್ತ ನನ್ನ ಕರ್ದೆ ಅಂದ್ರೆ ಪೂರ ಇಷ್ಟೇ ಇರ್ತೀವಿ.
ಹ್ಞೂ
ಒಂದ್ ಎರಡು ಮೂರ್ ನಾಲ್ಕು ಐದು ಆರು ಆರು ವರ್ಡ್ ಇರ್ತೀವಿ ಬರೀ.
ಪರವಾಗಿಲ್ಲ ಪರವಾಗಿಲ್ಲ, ನಡೀತದ. ಚಿಕ್ಕು ನಿಂದೆ ನಡ್ದದ?
S S
ಅವ ಫೋನ್ನಾಗೆ ಕೆಲಸ ಮಾಡತ್ತಾನ್ರಿ, ಅದಕ್ಕೆ ಜಾಸ್ತಿ ನಾ ಫೋನ್ ಯೂಸ್ ಮಾಡಲಾಗಿದೆ. ತೋ ಈಗ ಅವ್ರು ಕೆಲಸ ಮಾಡಲಿ ಅವ್ರಿಬ್ರು ರೀ. ನೋಡ್ರಿ ಈಗ ನಾ ಪಲ್ಯ ಮಾಡ್ಕೇಸಿಂದ್ರ ಕಿಚನು ಎಲ್ಲ ಚಂದ ಸಾಫ್ ಮಾಡ್ಕೊಂಡಿನಿ, ಪಲ್ಯನೂ ರೆಡಿ ಆಗ್ಯದ. ಇದ್ದಿ ಬಿದ್ದಿ ಎಲ್ಲ ಭಾಂಡ್ಯನೂ ಎಲ್ಲ ತೊಳೆದಿಲ್ಲ ನೀಟಾಗಿ ಇಟ್ಬಿಟ್ಟಿನಿ. ಕಾರ್ಚಿಕಾಯಿ ಮಾಡಲಿ ಏನು ಮಾಡಲಿ ಎಲ್ಲ ಕತ್ತೀನಿ. ನೀರು ಪಾಪ ಬ್ಯಾಡ ಏನೂ ಮಾಡ್ಬೇಡ ಗಪ್ಪ ಕುಂದ್ರಂತಂದಾರ, ನೋಡಾಮ್ರಿ. ಈಗ ನೋಡ್ರಿ ಶಿವನ್ಯಾಗೋಸ್ಕರ ಹಾಕೊಟ್ಟಿನಿ, ಹೆಂಗೆ ನಗ್ತಾವ ನೋಡ್ರಿ, ಎಷ್ಟು ಬದ್ಮಾಶವ ಎರಡು. ಒಯ್ದವ್ರಿಗೆ ಕಳ್ಸಿನಿ, ಒಯ್ದು ಕೊಡು ಅವ್ರಿಗೆ, ಒಯ್ದು ಕೊಡು. ಒಂದು ಕೆಲಸ ಚಂದ ಮಾಡಲ್ಲ, ಎಲ್ಲ ಅಳಗಲ್ ಕೆಲಸನೇ ಇರ್ತಾವೆ ನಮಗೆ. ಒಂದು ಅರ್ಧರೇ ತೆಳಗೆ ಚಲ್ಲ ನೋಡ್ರಿ ಚುಡುವ. ಈಗ ಸಾವಕಾಶ ಕೊಡು.
ನೋಡಿ ಫ್ರೆಂಡ್ಸ್, ಮಮ್ಮಿ ಫುಲ್ಕೆ ಲಟಾಸ್ಲತ್ತಳ, ರೊಟ್ಟಿ ಲಟಾಸ್ಲತ್ತ.
ಹ್ಞೂ ಹ್ಞೂ
ಹಾಂ, ಫುಲ್ಕೆ.
ಫುಲ್ಕೆನೆ ಮಾಡತ್ತೀನಿ ದನ,
ಹಾಂ,
ಫುಲ್ಕೆನೆ ಮಾಡಕತ್ತೀನಿ ಅಂದ.
ಅದೇ ಅದೇ ನಾವೇ ಅದನ್ನ
ಎಕ್ದಮ್ ಫಾಸ್ಟ್ ಫಾಸ್ಟ್ ನಡ್ದಾವ ನೋಡ್ರಿ ಫ್ರೆಂಡ್ಸ್ ಫುಲ್ಕೆ.
ಮಮ್ಮಿ ಬ್ಯಾಡ ಬಿಡು, ಏನಿಲ್ಲ.
ಹ್ಞೂ ಹೇಳು. ನೋಡ್ರಿ ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ. ಊಟದಾಗ ನೋಡ್ರಿ ನಾ ಇಲ್ಲಿಗ ಆಲೂ ಸೋಯಾಬೀನ್ ಪಲ್ಯ ಮಾಡ್ಕೊಂಡಿನಿ, ಮತ್ತಂದ್ರ ಗುಗ್ರಿ ಅದ ರೀ, ಮತ್ತು ಫುಲ್ಕೆ ಅದ ರೀ, ರೈಸ್ ಅದ ನೋಡ್ರಿ.
ಆಯ್ತಪ್ಪ, ಮತ್ತು ನಮ್ಮ ಪಾಲಿಗೆ ಬಂದು ಹೇಳ್ಕೆ ನಾವು ಕೊಡ್ತೀವಿ ಅಂತ ಹೇಳ್ಕೆ ಒಪ್ಕೊಂಡೆವು ಅಂತಂದ.
ತೊ ಬರ್ರಿ ಈಗ ಊಟ ಮಾಡಮ್ ಬರ್ರಿ ಈಗ.
ನೋಡ್ರಿ, ಈಗ ಊಟ ನಡೆದ ನಮ್ಮದು ಶಿಸ್ತತೆ.
ಆಲೂ ಸೋಯಾಬೀನ್ ಪಲ್ಯ, ಗುಗ್ರಿ, ಚಪಾತಿ, ರೈಸ್.
ಹ್ಞೂ.
ಚಪಾತಿ ಬೇಕು.
ಹಾಗೆ ಮಮ್ಮಿ ಈಗ ಈಗ ಎಲ್ಲ ಭಾಂಡೆ ತೊಳಿತಾಳ.
ಹ್ಞೂ ನಮ್ದು ಊಟದು ಎಲ್ಲ ಐತೆ ನೋಡ್ರಿ ಫ್ರೆಂಡ್ಸ. ಸೊ ನಿಮ್ಮೆಲ್ಲರಿಗೆ ನಮ್ಮ ಪಂಚಮಿ ಹಬ್ಬ ಹ್ಯಾಂಗೆ ಅನ್ನಿಸ್ತಿ ನೋಡ್ರಿ. ಊರು ಬಿಟ್ಟು ಊರಾಗಿದ್ದೆ ನಮ್ದ್ರೆ ಹಿಂಗೆ ಅದ ನೋಡ್ರಿ. ಸಿಂಪಲ್ ಆಗಿ ಊರಾಗಿದ್ದರೆ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೋತ ಎಲ್ಲ ಮಾಡ್ಕೋತ ಮಾಡ್ಬೋದಿತ್ತು. ಅದ್ರಾಗ ಬೇರೆ ಸ್ವಲ್ಪ ಹೆಲ್ತ್ ಇಶ್ಯೂನು ಆಗ್ಲಕತ್ತಾವ್ರಿ ನನಗೆ. ಹಂಗಂತ ಕೇಸಿಂದ ಜಾಸ್ತಿ ಏನು ಹಬ್ಬ ಏನು ಸೆಲೆಬ್ರೇಷನ್ ನಾವು ಮಾಡಲಿಲ್ಲ. ಹೋಳ್ಗೆ ಅದು ಏನು ಮಾಡ್ಬೇಕಂತಂದ್ರೆ ನಮ್ಮ ಮನೆಗೆ ಯಾರು ತಿನ್ನಂಗಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಮಾಡಲಿಲ್ಲ. ಸೊ ಮಾಡ್ಬೇಕಂದ್ರೆ ಭಾಳ ಖಾಯಿಷ್ನು ಅದ. ನಮ್ಮ ಚಿಕ್ಕ ಮಕ್ಳಿಗೆ ಹ್ಞೂ ಮಮ್ಮಿ ನಾವು ತಿಂತೀವಿ ಮಾಡಂತಂದ್ರೆ ನೋಡಮ್ರಿ. ಅವ್ರ ಪಾಪ ಮನ್ಯಾಗ ಇದ್ದಿದ್ದೇನ ಮಾಡ್ಬೇಕಂತಲತ್ತೀನಿ. ಸೊ ಅಗರ್ಸೆ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ನಾ ಎಂಡ್ ಮಾಡ್ಲತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡ್ ಬದಾಗ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ.
ನಮ್ಮ.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.